ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಚಿಕನ್ ಡ್ರೈ, ಪೆಪ್ಪರ್ ಡ್ರೈ ಮಾಡೋದನ್ನ ತೋರಿಸ್ತೀನಿ. It's very easy. ಆಮೇಲೆ ಏನು ಪದಾರ್ಥಗಳು, ಭಾಳ ಕಡಿಮೆ ಪದಾರ್ಥಗಳು, ಸ್ಪೈಸಿಯಾಗಿ ಟೇಸ್ಟಿಯಾಗಿ ತಿನ್ನುವಂಥದ್ದು. ಅದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಮಾಡ್ಕೊಳ್ಳಿ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾನೇ ಇರಿ. ಹಾಗೆ ಒಂದು ಲೈಕ್ ಕೂಡ ಕೊಡಿ. ನಾನು ಏನು ಮಾಡ್ತೀನಿ ಅದನ್ನು ನೀವು ಖಂಡಿತ ಮನೇಲಿ ಟ್ರೈ ಮಾಡಿ, ಅದು ನಿಜವಾಗ್ಲೂ ಸೂಪರಾಗಿ ಬರುತ್ತೆ. ನೋಡಿ, ಇದು ಪೆಪ್ಪರ್ ಚಿಕನ್ ಡ್ರೈ, ಇದು ಈಸಿಯೆಸ್ಟ್ ಪೆಪ್ಪರ್ ಚಿಕನ್ ಡ್ರೈ. ನೋಡಿ, ಅಚ್ಕಾರದ ಪುಡಿ, ಉಪ್ಪು, ಅರಿಶಿನ ಪುಡಿ, ಇದು ಮೂರು ಪೌಡ್ರನ್ನು ಚಿಕನ್ನ ಚೆನ್ನಾಗಿ ತೊಳೀರಿ. ಆಮೇಲೆ ತೊಳೆದ ಮೇಲೆ ಹಿಂಡಬೇಕು. ಅದನ್ನು ಹಿಂಡಿ ನೀರೆಲ್ಲ ಹೋದ್ಮೇಲೆ ಈ ಅಚ್ಕಾರದ ಪುಡಿ ಮತ್ತು ಉಪ್ಪು, ಅರಿಶಿನ ಪುಡಿ, ಇದು ಮೂರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ಇಡಿ ಸಾಕು. ಈಗ ಸ್ಟವ್ ಹಚ್ಬಿಟ್ಟು ಒಂದು ಬಾಣಲಿ ಇಡಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ನಾನೊಂದು 10 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ನನಗೆ ಸ್ಪೈಸಿಯಾಗಿ ಬೇಕು, ಅದಕ್ಕೆ ನೀವು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಒಂದು ಬಿಗ್ ಸೈಜ್ ಆನಿಯನ್ನ ಕಟ್ ಮಾಡಿ ಹಾಕಿದ್ದೀನಿ. ಜೊತೆಗೆ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಜಾಸ್ತಿಯಾಗಿ ಹಾಕಿ, ಚೆನ್ನಾಗಿರುತ್ತೆ. ಉಪ್ಪು ಹಾಕಿ, ಉಪ್ಪು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಬಾಡಿಸಿ. ಒಂದು ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಬಿಟ್ಟು ಬಾಡಿಸಿ. ನೋಡಿ, ಕ್ವಾಂಟಿಟಿ ಕಡಿಮೆ ಆಯಿತು, ಬಾಡಿದೆ ಅದೆಲ್ಲ. ಈಗ ನಾವು ಬೆರೆಸಿಟ್ಟಂಥ ಚಿಕನ್ ಇದೆ ನೋಡಿ, ಉಪ್ಪು ಖಾರ ಅರಿಶಿನ ಪುಡಿ ಬೆರೆಸಿಟ್ಟಂಥ ಚಿಕನ್ನ ಹಾಕಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ನೀರೆಲ್ಲ ಏನೂ ಹಾಕ್ಬಾರ್ದು, ಹಾಗೆ ಮುಚ್ಚಿಡಿ. ಅದೇ ಆವಿಲಿ ನೋಡಿ ನೀರೆಷ್ಟು ಬಿಟ್ಕೊಂಡಿದೆ ಈರುಳ್ಳಿದು, ಹಸಿಮೆಣ್ಸಿನ್ಕಾಯಿ ಎಲ್ಲ ನೋಡಿ ಚೆಂದ ಸ್ಮ್ಯಾಶ್ ಆಗಿರುತ್ತೆ ಹಸಿಮೆಣ್ಸಿನ್ಕಾಯಿ ಎಲ್ಲ. ಅದೆಲ್ಲ ಚೆಂದ ಬೆಂದು ಬರುವಾಗ ನೀರು ಅದರಲ್ಲೇ ಇರುತ್ತೆ, ಆವಿ ನೀರೇ ಸಿಗುತ್ತೆ ಬೇಯಲಿಕ್ಕೆ. ಮತ್ತು ಇನ್ನೊಂಚೂರು ಡ್ರೈ ಮಾಡಿ, ಚೆನ್ನಾಗಿ ಡ್ರೈ ಮಾಡುವಾಗ ಈ ಕಲರ್ ಆಗುತ್ತೆ. ಈ ಟೈಮಲ್ಲಿ 1 ಸ್ಪೂನು ಧನಿಯಾ ಪುಡಿ, 2 ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. 1 spoon coriander powder, 2 spoons pepper powder, ಕರಿಮೆಣಸಿನ ಪುಡಿ ಹಾಕ್ಬಿಟ್ಟು ಚೆಂದ ಮಿಕ್ಸ್ ಮಾಡ್ಬಿಟ್ಟು ಒಂದು ಸ್ವಲ್ಪ ಮುಚ್ಚಿಡಿ, 1-2 ನಿಮಿಷ ಮುಚ್ಚಿಡಿ. ನೋಡಿ, ಡ್ರೈ ಆಗಿದೆ. ಮತ್ತು ಇನ್ನೂ ಒಂಚೂರು ಡ್ರೈ ಆಗಬೇಕು ಅಂದರೆ ಮತ್ತೆ 1-2 ನಿಮಿಷ ಮುಚ್ಚಿಡಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸರ್ವ್ ಮಾಡಿ. ಆಹಾ, ಬಾಯಲ್ಲಿ ನೀರು ಬರುತ್ತೆ, ಆ ಥರ ಇರುತ್ತೆ. ಇದು dry pepper chicken, easiest chicken ಇದು. ನೀವು ಖಂಡಿತ ಟ್ರೈ ಮಾಡಿ, ಆಮೇಲೆ ಅದ್ರ ಟೇಸ್ಟ್ ಹೇಗಿತ್ತು ಅಂತ ನಿಮಗೆ ಗೊತ್ತಾಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ. ಒಂದೊಂದು ಪೀಸ್ಗೂ ಪೆಪ್ಪರು, ಚಿಲ್ಲಿದು ಅದೆಲ್ಲ ಚೆಂದ ಮಸಾಲೆ ಹಿಡ್ದಿರುತ್ತೆ. ಅದನ್ನ ಟ್ರೈ ಮಾಡಬೇಕು ನೀವು. ಮಾಡಿಬಿಟ್ಟು ಅದು ಹೇಗೆ ಬಂತು ಅಂತ ನನಗೆ ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.